ಏನ ಚಂದ ಕಾಣತಿ ಊರಿ ಹೆಣ್ಣ, ನಿನ್ನ ಬೇಕು ಹುಡುಗಿ ನಿನ್ನ ತುಳುಕುಳಿ ಬಣ್ಣ. ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಮತ್ತೆ ನಾನು ಎಷ್ಟೋ ಸಲ ಕೆರ್ಕೊಂಡೇನಿ, ಮತ್ತೆ ನನಗೆ ಯಾಕೆ ಮಕ್ಕಳಾಗಿಲ್ಲ?
ಕೊಡುವಾಗ್ಲೆಲ್ಲ ಕೊಡ್ತಾನೋ ನಮ್ಮಪ್ಪ ಶಿವ. ಅವನು ನೋಡಿದ್ರೆ ಕೊಳ್ಳು ಕುಣರವ, ಭಿಕ್ಷೆ ಹಾಕಿದ್ರೆ ಸಿರಿಸಿಂಗಾರ ತಾಯಿ, ಮೈ ತುಳಿದ್ರೆ ನಿನ್ನ ಬಾಳ ಊದುಗುಂಬಳಕಾಯಿ ಎಂದನು ಮಾದೇವ. ಶುಭವಾಗಲೇ ಶಂಭೋ, ಶುಭವಾಗಲೇ ಶಂಭೋ. ಕಂಡೋರ ಗುಡ್ಡಾವು ಸುತ್ತಾಗಿ ಬಂದಮ್ಮೋ, ಮುನ್ನಂತ ಭಾಗ್ಯವ ಕಾಂಡೇಗೆ ತಂದಮ್ಮೋ. ಹಾಕಿದ ಭಕ್ತರಿಗೆಲ್ಲ ಪ್ರೀತಿಯ ಕೊಟ್ಟು ಹೋದನಮ್ಮೋ. ಮಾತಾಡ್ಯಾವೋ ಈಗ ಮಾತಾಡ್ಯಾವೋ, ಎಲ್ಲೆಲ್ಲವೋ ಗಣವೋ ಎಲ್ಲೆಲ್ಲವೋ, ಮಾತಾಡ್ಯಾವೋ ಈಗ ಮಾತಾಡ್ಯಾವೋ, ಎಲ್ಲೆಲ್ಲವೋ ಗಣವೋ ಎಲ್ಲೆಲ್ಲವೋ. ಕೇಳ್ರಪ್ಪ ಕೇಳ್ರಿ, ನಿಮ್ಮೂರಿಗೆ ಗಳಮಠದ ಗುದ್ದ ಸ್ವಾಮಿಗಳು ಬಂದಾರ. ಕೇಳಿದವ್ರಿಗೆ ಕೇಳಿದವರ, ಬೇಡಿದವ್ರಿಗೆ ಬೇಡಿದವರ, ಯೌವನ ಬಲ, ತಾರುಣ್ಯ ಬಲ, ಏನೋ ಹೇಳಿ ಕಳಿಸಿದ್ದ. ಹಾ, ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳಿಲ್ದಾರು ಮಕ್ಕಳ ಕೊಡ್ತಾರ. ಅವೇನು ಕೊಡ್ತಾನು, ಭಕ್ತರೇನು ಸೋತಾರೋ. ಏ ಹೋಗ್ರಿ, ನಾವು ಮಿಕ್ಕೇನ ನನಗ. ಅವನು ಒಂದು ಮುಂಜಾನೆಯಿಂದ ಒಂದು ಹಾಫ್ ಚಾ ಕುಡಿದು ಈ ರೋಡಿನಾಗ ಬಿಟ್ಟಾನ. ತಾ ನೋಡಿದ್ರ ಮಗ ಮಠದಾಗ ಕುಂತ ಬಂದದ ಬಾಣ ಬಿಡ್ಯಾಕತ್ತಾನ. ನನ್ನ ಸಂಕಟ ನನಗ. ಅವನವನು ಮುಂಜಾನೆಯಿಂದ ಒಂದ್ ಅಳತಿ ಮುಂಗೈಗೆ ಎಣ್ಣೆ ಹಚ್ಚಿ ಹೋಯ್ತು. ಒಬ್ಬ ಭಕ್ತನು ಬರವಲ್ಲ ನಮ್ಮ ಮನೆ ಬಾಗಿಲು. ನಾವು ನೋಡೋಣ ಯಾರು ಬರ್ತಾರೋ.
ಆಡ್ಬಿಟ್ಟೆಪ್ಪೋ ಆಡ್ಬಿಟ್ಟೆ.
ಗಂಡಸರು ಮುಟ್ಟಬಾರ್ದು ನಮ್ಮನ್ನ,
ಯಾವ ಸಾವು ಓದಿತಾನ ನೀವು?
ಗಂಡಸರು ಮುಟ್ಟಬಾರ್ದು ನಾವು.
ಮುಟ್ಟಿದ್ರೆ ಏನಾಕತಿ?
ಗುಳ್ಳಿ ಹೇಳ್ತಾವ ನಮಗ ಕಾಲಿಗೆ.
ಎಲ್ಲಿ ಎಲ್ಲಿ ಎಲ್ಲಿ? ಓ ಓ ಓ, ಮಡಿ ಮೇಲೆ ಸ್ವಾಮಿಗಳು ಮಾಳು, ಇವ್ರನ್ನ ಮುಟ್ಟಕ್ ಹೋಗಬೇಡ.
ಹಾ.
ಮುಟ್ಟಿದ್ರೆ ಗುಳ್ಳೆ ತತ್ವ. ಸೈಡ ಸೈಡ.
ಏ, ನಾನ್ ನಿನಗ ಮುಟ್ಟಬೇಡ, ಅವ್ರಿಗೆ ಮುಟ್ಟಬೇಡ ನೀನ. ನನ್ನ ಚಿನ್ನದ ಮೀನೆ, ನೀನು ತುಂಬಾ ಜನೆ, ಹತ್ತಿರ ಬಂದರೆ ಆಶೀರ್ವಾದ ಮಾಡುವೆ, ಆಶೀರ್ವಾದ ಮಾಡುವೆ, ಬಾ. ನಿನ್ನ ಆಶೀರ್ವಾದ ಮಾಡುವೆ, ಬಾ, ನಿನ್ನ ನಾನು ಆಶೀರ್ವಾದ ಮಾಡುವೆ, ಹತ್ತಿರ ಹತ್ತಿರ ಬಾ, ಆಶೀರ್ವಾದ ಮಾಡುವೆ, ಹತ್ತಿರ ಹತ್ತಿರ ಬಾ, ನೀ ಹತ್ತಿರ ಹತ್ತಿರ ಬಾ, ನೀ ಹತ್ತಿರ ಹತ್ತಿರ.
ಅಯ್ಯೋ, ನಾ ಜಳಕ ಮಾಡಿದ್ದಿಲ್ಲ, ಬಂದಿಲ್ಲ, ಬರಲ್ಲ.
ಏಸು ದಿವಸ ಆತ, ಏಸು ದಿವಸ ಜಳಕ ಮಾಡಿದ?
ಹ? 2 ದಿನ ಆತ್ ನೋಡ್ರಿ, ಒಟ್ಟ ಜಳಕನ ಮಾಡಿಲ್ಲ.
ಅಯ್ಯೋ, 15 ವರ್ಷ ಆತ್ ನಾವ್ ಹಿಂಗ ಅದೀವಿ, ನೀರು ಸಹಿತ ಕಂಡಿಲ್ಲ ನಮಗ.
ಯಪ್ಪ, ಆದ್ರೂ ನಿಮ್ಗೆ ಎಲ್ಲಿ ಹುಳ ಹತ್ತಿಲ್ಲನ್ರಿ?
ಹಾ, ಏ ಯಾಕಲೆ ಯಾಕೆ ಹುಳ ಹತ್ತಾವ?
ಅದ ಹೇಳ್ತೀನಿ, ಆ ಒಂದ್ ವರ್ಷ ಅಂದ್ರಲ್ಲ, ಅದಕ್ಕೆ ಹೇಳ್ರಿ.
ಹಂಗ ಚಿಂಪುರ್ಸ್ಕೊತೀವಿ ಈಗ.
ಹೌದ್ರಿ.
ಹಾ ಹಾ,
ಏನೋ ಕಿಸಿನ ಕೈ ಹಾಕಿ.
ಕವರ್ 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 ಕವರ್.
ಹಂಗಲ್ಲ, ಹಿಂಗ ತಗ್ಗ ಮಾಡಿ ಅಜ್ಜ ಅತ್ತಾಗಿತ್ತಾಗ ಅಡ್ಡಾಡಿ ಚಲೋ ಚಲೋ ನಿಲ್ಸ್ಕೊಂಡ್ ಬಂದಿರ್ತಾನ. ಮತ್ತ ಅಳ್ಕಂದ್ ಹಾಕಿದಂದ್ರ ಅತ್ತಾಗಿತ್ತಾಗ ಸೋರಬಾರ್ದ ಅದ. ಹಾಕ್ರಿ ಅಪ್ಪ, ಹಾಕ್ರಿ.
ಏ ಪತ್ರೋಳಿ ಎಲಿ ಮಾಡಿ ಅಲ್ಲೇ ಅದನ್ನು.
ಹಾ, ಮತ್ತ
ಹ್ಯಾಂಡ್ ಬಿಲ್, ಹ್ಯಾಂಡ್ ಬಿಲ್ ಅದ.
ಹೆಂಗ್ರಿ
ಹೆಂಡ್ರ ಬಿಲ್.
ಎಲ್ಲ ನಿಮ್ಮವ್ರ ಕರೆಂಟ್ ಬಿಲ್.
ನೀನ ಅಂದಿಲ್ಲಪ್ಪ.
ಹ್ಯಾಂಡ್ ಬಿಲ್ ಅಂದ್ರ ಪ್ರಚಾರ ಪತ್ರಿಕೆ.
ಓ, ಇದಿದ.
ಓ, ಹಡಿಬಿಟ್ಟೆ.
ಹಾ,
ನಿಮ್ಮಿಬ್ಬರದು ಬಾಯ್ ಐತನ ಬಚ್ಚಲ ಐತದ.
ನೀನ ಅಂದಿಲ್ಲಪ್ಪ.
ಅಡ್ವರ್ಟೈಸ್ ಅಲ್ಲ, ಹ್ಯಾಂಡ್ ಬಿಲ್, ಹ್ಯಾಂಡ್ ಬಿಲ್ ಪ್ರಚಾರ ಪತ್ರಿಕೆ.
ಓ ಹೋ ಹೋ, ಓದುದ ಇದು.
ಎಲ್ಲ ಮುಂಗಾಗ ಎಣ್ಣೆ ಹಚ್ಕೊಂಡ ನಿಂತ ಲಬ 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 ಹೊಯ್ಕೊಳ್ಳೋದು.
ನನಗೇನು ಗೊತ್ತಪ್ಪ, ಪ್ರಸಾದ ಕೊಡಕ್ಕಿಂತ ಮೊದಲು ಕೊಡ್ತಾರಲ್ಲ, ಅದನ್ನ ಮಾಡಿದ್ದಿಲ್ಲ ನಾವು.
ಹಾ, ಓದ್ ಓದ್.
ಏನೈತ್ರಿ ಇದ್ರಾಗ?
ಅದನ್ನ ನೋಡ್ತಾನೆ ತಡಿ. ಯಪ್ಪ, ಸ್ವಲ್ಪ ಓದಿ ಹೇಳ.
ಮತ್ ಇಷ್ಟೊತ್ತನ ದೊಡ್ಡ ಡಿಗ್ರಿ ಮುಗಿಸಿದಾಗತ್ತೆ, ಹಿಂಗ ಹಿಂಗ ನೋಡಿದಾರೆ ಅದನ್ನ.
ಯಪ್ಪ, ನನಗ ಓದಾಕ್ ಬರಂಗಿಲ್ಲ, ಸುಮ್ಮ ಗೊಂಬಿ ನೋಡಿ ನಂಬರ್ ತೆಗೆ ಅವಸ್ಥೆ.
ಹಾ ಹಾ, ಓ, ಇದು ನಮ್ಮ ಕಂಪನಿ ಅಂತ ಕಾಣ್ತದ.
ಹಾ ಹಾ, ಓದ.
ಹಾ,
ನಿನ್ಗೆ ಮರ ಓದ್ತಾರ ಆತು, ಇದನ್ನ ತೋರಿ.
ಕೇಳಂಗ ನಿಮ್ಮೂರಿಗೆ ಗಳಮಠದ ಗುದ್ಲ ಸ್ವಾಮಿಗಳು ಬಂದಾರ.
ಹೌದ್ರಿ, ಬಂದಾರ.
ಕೇಳಿದವರಿಗೆ ಕೇಳಿದವರ, ಬೇಡಿದವರಿಗೆ ಬೇಡಿದವರ, ಯೌವನ ಬಲ, ಕಾರುಣ್ಯ ಬಲ, ಪುತ್ರ ಪ್ರಾಪ್ತಿ.
ಹಾ ಹಾ ಹೌದು, ಹಾ. ಯಪ್ಪ, ಇವ್ರು ಯಾರು ಪಿತೃ ಪಿಲ್ಲಿ ಮಕ್ಕಳು ಬರ್ತಾರ?
ಪುತ್ರಿ ಪಿಲ್ಲಿ ಮಕ್ಕಳಲ್ಲೋ ಪುತ್ರ, ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಮಕ್ಕಳ ಕೊಡ್ತಾರ.
ಹಾ, ಓ, ಮಕ್ಳು ಇದ್ದಾರ, ಮಕ್ಕಳ ಕೊಡ್ತಾರ,
ಹಾ,
ಯವ್ವ, ಮಕ್ಳು ಕೊಡ್ತಾರಂತ.
ಮಕ್ಕಳ ಕೊಡ್ತಾರ, ಮಕ್ಕಳು ಕೊಡ್ತಾರ.
ಏ ಕೇಳ, ನೀ ಕೇಳ.
ಕೇಳಿ ಕೇಳಿ ಕೇಳಿ, ನೀನೇ ಕೇಳ. ಏ, ನೀ ಹೇಳಿ ಕೇಳ ನಾಡೇನು.
ಅಪ್ಪ ಗೌಡಿನ.
ಏ, ನನಗೆ ಆಗುದಿಲ್ವ. ಮಕ್ಳು ಬೇಕಾದ್ರೆ ಕೇಳಿಲ್ಲ,
ಏ, ನೀ ಅಪ್ಪ ಗೌಡಿ ಇಲ್ಲ, ಕೇಳ ನೀನ.
ನನಗೇನು ಬೇಕಾಗಿಲ್ಲ. ಕೇಳಿದ್ರೆ ಕೇಳಿಲ್ಲ.
ನೀನ ಕೇಳ್ಬೇಕ.
ಏ, ನೀನೇ ಕೇಳಿ, ನೀನೇ ಕೇಳ.
ನೀ ಕೇಳ.
ಯಾಕೆ ಯಾಕೆ ಜಗಳ ಆಡಕತ್ತೀರಿ? ಅಂದಂಗ ನೀವಿಬ್ರು ಯಾರ?
ನಾವ್ರ ನಾವಿಬ್ರು ಗಂಡ ಹೆಂಡ್ರಿ.
ಹಾ,
ನಾನ ಗಂಡ್ರೆ, ಈಕಿನ ಹೇಳ್ತೀರಿ.
ಅಲ್ಲ, ನಾ ನೀನ ಹೆಂಡತಿ ಅತ್ತೆ ಗಂಡ ಅಂತ ಮಾಡಿದ್ದೆ.
ಏ, ಹಂಗಲ್ರಿಪ್ಪ, ನಾವಿಬ್ರು ಗಂಡ ಹೆಂಡ್ರಿ.
ಹಾ, ಮರಿಯಪ್ಪ, ನೀ ಸೈಡ್ ಸರಿಯಪ್ಪ.
ನನ್ನ ಹೆಸರು ಮರಿಯಪ್ರಿ. ಸರಿ
ಹಾ ಹಾ, ಬಾಲೆ, ನಿನ್ನ ಹೆಸರೇನು?
ಏನ್ರಿ? ನನ್ನ ಹೆಸರು
ಈ ಅವು ಬಂದ್ರೆ ಜಡ ಬರ್ತೈತೆ ನಮ್ಗೆ. ಮಾಳು ಅಂದ್ಬಿಡು ಅಷ್ಟೇ ಸಾಕು.
ಆಯ್ತು ತಗೋರಿ.
ಹಾ, ಅನ್ನಂಗ ಈ ರೋಡ್ನಾಗ ನಿಂತು ಎದಕ್ ಗುದ್ದಾಡಕತ್ತೀರಿ?
ಮಕ್ಕಳ ಸಂಬಂಧ.
ಮಕ್ಕಳು ಸಲುವಾಗಿ, ಮಕ್ಕಳ ಸಲುವಾಗಿ.
ನಿಮ್ಮ ರೋಡ್ನಾಗ ನಿಂತು ಗುದ್ದಾಡಿದ್ರೆ ಮಕ್ಳಾಗ್ತಾವ?
ಅಂದಂಗ ನಿಮ್ ಪ್ರಕಾರ ಎಲ್ಲಿ ಹೋಗಿ ಗುದ್ದಾಡ್ರಿ ಮಕ್ಕಳ?
ಮನೆಗೆ ಹೋಗ್ರಿ, ಬಾಗ್ಲ ಹಾಕ್ರಿ.
ಹೌದ್ರಿ. ತಡ್ರಿ ತಡ್ರಿ, ಕೇಳತ್ತ ತಡ್ರಿ.
ಹಾ, ಮನೆಗೆ ಹೋಗ್ರಿ, ಬಾಗ್ಲ ಹಾಕ್ರಿ, ಚಿಲ್ಕ ಹಾಕ್ರಿ, ಚಿಲ್ಕಕ್ಕೊಂದು ಬೆಣ್ಣೆ ಬಿಡ್ರಿ.
ಹಾ ರೀ, ಹಾ ಹಾ ರೀ, ಹಾ ರೀ.
ಅವನವನು ಗುದ್ದಾಡಕತ್ತಿದ್ರ ಪರಿಸ್ಥಿತಿ ತಾಳೆ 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 ತಾಳೆ
ಹೆಂಗನ್ಬೇಕಪ್ಪ?
ತಾಳೆ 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 ತಾಳೆ.
ತಡಿ ತಡಿ ದೇವ್ರ, ನಾ ಗುದ್ದಾಡಿ ಸುದ್ದಿ ಇನ್ನೂ ಕೇಳೇ ಇಲ್ಲ. ನಾ ಗುದ್ದಾಡಿ ಗಚ್ಚಿಗೆ ನಮ್ಮ ಮನಿ ಹಂಚ ಮಂದಿ ಮನಿ ಹಂಚ ಐತೆ ಹಾರಿ ಹೋಗ್ಯಾವ. ಅಷ್ಟ ಯಾಕ, ಮೊನ್ನೆ ಹೊಡೆದ ಭೂಕಂಪ ಭೂಕಂಪ, ಆ ಭೂಕಂಪ ನನ್ನ ಗಜ್ಜಿಗೆ ಆಗಿದೆ ದೇವ್ರ.
ಹಾ,
ಇಷ್ಟೆಲ್ಲ ಗುದ್ದಾಡ್ರು ಮಕ್ಕಳಾಗಿಲ್ಲ ಓ ಶಿವನ.
ನಿನ್ನ ನೋಡಿದ್ರೆ ಗೊತ್ತಾಗತ್ತ, ಜಂಗ್ ಹತ್ತಿದ ಬೋರ್ನ್ಯಾಗ ನೀರು ಬಂದ್ರೆ ಎಲ್ಲಿಂದ ಬರ್ಬೇಕು?
ಯಪ್ಪ, ಈ ಮಾತು ವಾಪಸ್ ತಗೋನಿ. ಮರುಭೂಮಿಯಾಗ ಪೆಟ್ರೋಲ್ ತೆಗೆದ ಮಗಣ.
ಮೊದಲ ಅಲ್ಲಿ ಗಿಡ ಹಚ್ಚ, ಅಲ್ಲಿ ಆಮೇಲೆ ನೀರು ಬಿಡುವಂತೆ.
ಎಲ್ಲಿ? ಹಾ ಯಪ್ಪ, ನಿಮ್ ಪರಿಚಯ ಆಗಿಲ್ಲ ನಮಗ, ಅದ ಅಂತೀನಿ.
ನಾನು ಯಾರು ಪರಿಚಯ ಆಗಿಲ್ಲ.
ಅದ ರೀ.
ಹಾ, ನನ್ನ ಹೆಸರು ಶ್ರೀ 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 101 ಶ್ರೀ.
ಹಾ, ಅಪ್ಪ ಮಾಡು. ಈ ಸ್ವಾಮಿ 101 ಮಂದಿ ಬಿಟ್ಟೆ ನನಗ. ಮತ್ 101 ಸ್ತ್ರೀ ಅಂದ್ರಲ್ಲ.
101 ಕ್ಯಾನ್ಸಲ್, ಒಂದೇ ಶ್ರೀ.
ಹಾ,
ಅಂದ್ರ ಒಬ್ರಿಗೆ ಹುಟ್ಟಿರಿ.
ಏ, ನಾವ್ ಯಾರಿಗೆ ಹುಟ್ಟಲು?
ಮತ್ತಂಗ ಕುದುರೆಪ್ಪ ಭೂಮಿಗೆ.
ನಮ್ಮ ಅವ್ಗ ಕೆರಕೋ ಚಟ ಇತ್ತಂತ, ಕೆರಕೋ ಬದುಕನ ಹೋಗಿ ಭೂಮಿಗೆ.
ಹಾ, ಕೇಳಿದ್ರ
ಮತ್ತ ನಾನು ಎಷ್ಟೋ ಸಲ ಕೆರ್ಕೊಂಡೇನಿ, ಮತ್ತ ನನಗೆ ಯಾಕೆ ಮಕ್ಕಳಾಗಿಲ್ಲ?
ಇವ್ರು ಕೆರಗ ಕುದುರೆದಾರ ಇವ್ರ.
ಯಾವ ಅದು ಕೆರ್ಕೊಳ್ಳೋ ಜಾಗದಾಗ ಕೆರ್ಕೊಂಡ್ರೆ ಹುಟ್ಟತಾವ, ಹಂಗ ಸಿಕ್ಕಂಗ ಹುಟ್ಟಂಗಿಲ್ಲ.
ಅಂದಂಗ ನೀವು ಕೆರಗ ಕುದುರೆದಾರ ನೀವು.
ಹಾ, ನಾನು ನೋಡು ಬೇಡ, ನನ್ನ ಹೆಸರು ಸಿದ್ಧಾನಂದ ಅಷ್ಟೇ.
ಹೌದ್ರಿ?
ನಿನ್ನ ದೊಡ್ಡ ಪರಿಸರ
ದೊಡ್ಡ ಅಪ್ಪ ಹೆಸರ ಶ್ರೀ ಶ್ರೀ ಶ್ರೀ.
ಆವೇಶ ಮಂದಿ ಹುಟ್ಟ್ಯಾನ್ರಿ.
ನಿನ್ನ ಸುದ್ದಿಗೆ ಶ್ರೀನ ತರೋದಿಲ್ಲ.
ಹಾ,
ನನ್ನ ಹೆಸರು ಸಿದ್ಧಾನಂದ, ಅವನ ಹೆಸರು ಶಿವಾನಂದ ಅಷ್ಟೇ.
ಸಿದ್ಧಾನಂದ ಸ್ವಾಮಿಗಳು, ಶಿವಾನಂದ ಸ್ವಾಮಿಗಳು ಭಾರಿ ಹೆಸರು ಭಾರಿ. ಯಪ್ಪ, ಎಂದೆಂದಿಗೂ ಮಕ್ಕಳ ಮಕ್ಕಳ ಕೊಡ್ತಾರೆ.
ದೊಡ್ಡ ಪವಾಡ ಪುರುಷರು.
ಮತ್ತೆ ಹೇಳ್ರೆ ಯಾವ ಒಂದು ಇದ್ದು ಅಂದ್ರೆ ಅವರು
ನೀ ಹೇಳಿದ್ರೆ ಬೆಳತನ ಮುಗಿದಿಲ್ಲ.
ಒಂದ್ ಯಾರು ಹೇಳಿ ಅದ್ರಾಗ.
ಯಾರು ಹೇಳ?
ಹಾ ಹಾ,
ಅಕ್ಕ್ಯಾಗ ಅನ್ನ ಮಾಡ್ಯಾರ,
ಯುವ ಅಕ್ಕಿದಾನ ಮಾಡ್ಯಾರಂತ ಹಿರಿಯ.
ಅದೇ ಅಂತೀನಿ.
ಹಾಲ್ನ್ಯಾಗ ಚಾ ಕಸಾರ.
ಮತ್ತೆ ಬ್ಯಾಗ ಸಾರು ಮಾಡ್ತಿರ್ಬೇಕಲ್ಲೇ, ಅದ ಅಂತೀನಿ ನಾನು.
ಹಾ, ಅದನ್ನು ಮಾಡ್ಯಾರ. ಮತ್ತ ಮೊನ್ನೆ ಅಮೇರಿಕಾದಾಗ ಒಂದು ಮುದುಕಿನ ಬಸರು ಮಾಡ್ಯಾರ.
ಹಾ, ಏನೇನ ಏನ ಏನ
ಮುದುಕಿನ ಬಸರು ಮಾಡ್ಯಾರ ಅವ್ರು.
ಕೇಳಿದೇನ?
ಕೇಳಾಕತ್ತೀನಿ.
ಮುದುಕಿ
ಮುದುಕಿ ಅಮೇರಿಕಾದಾಗ,
ಮತ್ತ ಅಪ್ಪಾರ?
ಅಪ್ಪಾರ ಇಲ್ಲೇ.
ಅಯ್ಯೋ, ಮುದುಕರ ಅಮೇರಿಕ ಅಂತೀರಿ, ಮತ್ತ ಅಪ್ಪಾರ ಇಲ್ಲೇ ಅಂತೀರಿ. ಮಾಡು ಇವ್ ನೋಡಿ ಮಕ್ಕಳ ಹೆಂಗ್ ಗೊತ್ತಾಗ್ತಾನ ನೀವು?
ಭಕ್ತ, ಅಪ್ಪಾರು ಫೇಸ್ಬುಕ್ನ್ಯಾಗ ಅಪ್ಲೋಡ್ ಮಾಡ್ಯಾರ, ಅಮ್ಮ ಅಲ್ಲಿ ಡೌನ್ಲೋಡ್ ಮಾಡ್ಕೊಂಡ.
ಹಾ, ಹಿಂಗಾಗೈತಿ ಅಪ್ಪಾರ
ನೋಡ, ಮುದುಕ್ಯಾರ ಹೊಸರು ಮಾಡಕತ್ರು, ನಿನಗೆ ಕಾಡಾಗಿರ್ಬೇಕಂತ.
ಅವ್ರು ಫೇಸ್ಬುಕ್ ನಾಗ ಮಾಡ್ತಾರೆ ಬಿಡ್ಲೆ ಅಂತ ಫೋನ್ ಐತಿ ಯಪ್ಪ. ಮತ್ತೇನ್ರ ಫೋನ್ ಅವರು ಹೇಳಲ್ಲ.
ಭಕ್ತ ಬಾಳ ಪೌಡರ್. ಒಬ್ಬ ಭಕ್ತ ಅವನ್ ಕತ್ತಿ ಸಾಕಿದ್ದ.
ಹಾ,
ಆ ಕತ್ತಿ ಒಟ್ಟ ಮಕ್ಕಳಾಗಿದ್ದಿಲ್ಲ. ಅವು ದಿನ ಮಠಕ್ಕೆ ಬರಾವ ಅಳಾವ ಹೋಗವ, ಬರಾವ ಅಳಾವ ಹೋಗವ. ಅಜ್ಜ ನೋಡಿ ನೋಡಿ ತಲೆ ಕೆಟ್ಟ ಒಂದ್ ಕೇಳ್ಬಿಟ್ರು, ಏ ಏನ್ ನಿನ್ ತಿಂಡಿ?
ಏನಂತ? ನಾವ್ ತಿಂಡಿ ಗಿಂಡಿ ಅಂತ ತಿನ್ನಂಗಿಲ್ರಿ. ಮುಂಜಾನೆ ಎದ್ದ ಒಂದು ನಾಲ್ಕು ರೊಟ್ಟೆ ಎಷ್ಟು ಬದ್ನಿಕಾಯಿ ಪಲ್ಯ ಹಾಕಿಟ್ರ ಜಟ ಕಡಿತ.
ನಿನ್ನ ತಿಂಡಿ ಕೇಳಿಲ್ಲ, ಅವನ ತಿಂಡಿ ಕೇಳಿದ.
ಹಾ, ಹೌದ್ರ?
ಹಾ, ಏನ್ ನಿನ್ ತಿಂಡಿ ಅಂದ.
ಅದೇ ಅಂತೀನಿ. ಹಾ
ಅವಾಗ ಭಕ್ತ ಅಂದ, ಅಜ್ಜಾರ ಒಟ್ಟ ನನ್ನ ಕಟ್ಟಿ ಮಕ್ಕಳ ಆಗಿಲ್ರಿ ಅಂತ.
ಹಾ ಹ್ಮ್
ಯಾಕ್ಲೆ ಚಿಂತೆ ಮಾಡ್ತಿ, ನಾನು ಸತ್ತಿನ
ಯಪ್ಪ,
ಭಕ್ತದ ಅಂದ್ರು. ಹಾ, ನಾನು ಸತ್ತಿನ ರಾತ್ರಿ 12 ಗಂಟೆಗ ನಮ್ಮ ಮಠದ ಮುಂದಿನ ಊಟಕ್ಕೆ ತಂದು ಕಟ್ಟಿದ, ಹೆಂಗ ಮಕ್ಕಳಾಗುದಿಲ್ಲ ನೋಡ್ತೀನಿ, ನಿನ್ನ ಮುಂದೆ ಹೇಳ್ತೀನಿ ಭಕ್ತ.
ಭಕ್ತರಂದ್ರೆ ಹಾ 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 ಹ್ಮ್
ರಾತ್ರಿ 12 ಗಂಟೆಗೆ ಮಠದ ಮುಂದಿನ ಊಟಕ್ಕೆ ತಂದು ಕಟ್ಟಿದ, ಮುಂಜಾನೆ ನೋಡ್ತೀನಿ ತುಣುಕ್ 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 12 ಕಟ್ಟಿ ಮರಿ ಜಿಗ್ದಾಡಕತ್ತಾವ.
ಇಟ್ಟಿದ ಯಪ್ಪ, ಆ ರಾತ್ರಿ ಆ ಕತ್ತಿ ಅಂತದ್ ಏನು ಮಾಡಿದ್ ನಿಮ್ಮ ಅಜ್ಜ?
ನಾ ಮಕ್ಕೊಂದಿದ್ನಪ್ಪ,
ಹಣಿಕೆ ನೋಡಬೇಕಿತ್ತ.
ನೋಡ್ತಿಲ್ಲ,
ಕೇಳಿ ಕೇಳಿದ್ರೆ ಎಲ್ಲ ಮಕ್ಕಳ ಕೊಡ್ತಾನಂದ್ರ ನಿಮ್ಮ ಅಪ್ಪನ ಬೇರೆ ಐತೇನ್ರಿ ಮತ್ತ?
ನಾ ಏನ ಅಲ್ಲಿ CC camera ಕುಂದ್ರಿಸಿಲ್ಲ.
ಅದೇ ಹೇಳ್ತೀನಿ, ಕೇಳಿ ಕೇಳಿದಾರಲ್ಲ ನಿಮ್ಮ ಅಪ್ಪ ಮಕ್ಕಳ ಕೊಡ್ತಾನಲ್ಲ, ಅವನ ಏನಾರ ಬೇರೆ ಐತೆ ಅಂತ ಹೇಳ್ರಿ.
ಏ ಎಷ್ಟು ತಿಂಡಿ ಮಾತಾಡ್ತಿಲ್ಲ, ತೆಗಿಯ ಮೂರನೇ ಕಣ್ಣ
ಬ್ಯಾಡ, ತಪ್ಪತ್ತು ಹೊಟ್ಟೆ ಹಾಕ.
ಅಪ್ಪಾರ, ನಿಮ್ ಮಟ್ಟಿಗೆ ಬರ್ಬೇಕಂದ್ರೆ ಹೆಂಗ್ ಬರ್ಬೇಕ್ರಿ?
ಮಠ
ಹಾ.
ಹಾ ಹಾ, ಹೆಂಗ್ ಹಿಂಗ್ ಹೋಗ್ಬಿಡ್ರಿ, ಬಾಲೆ ಹೋಗ್ಬಿಡುವ.
ಹಿಂಗ್ ಸೀದಾ ಹೋಗ್ರಿ, ಹಿಂಗ ಹಿಂಗ. ಏ ಏ ಸೀದಾ ಹೋದ್ರ ನೀವಿಬ್ರು ಮಂದ್ಯಾಗ ಹೊಳಿ ಬರುದಿಲ್ಲ, ನೀ ಬರ್ತಿ ಅವಿ ಹೊಳಿ ಬರುದಿಲ್ಲ.
ಹಾ, ಮತ್ ನೀನ ಹೇಳಿದಲ್ಲಪ್ಪ.
ಸೀದಾ ಹೋಗಿ ಎಡಕ್ಕೆ ಹೋಗಿ, ಎಡಕ್ಕ ಬಲಕ್ಕ ಎಡಕ್ಕ.
ಹಾ, ಓ ಓ ತರ ತರ ನಮ್ಗೆ ದಾರಿ ತೋರ್ಸತ್ತೀವ, ಗೋಳ ಗುಂಬಿಟ್ಟು ಸುಣ್ಣ ಹೊಡಿ ಹೇಳತ್ತೀವ.
ಯಾಕಲೆ
ಮತ್ ಹಿಂಗ್ ಎಡಕ ಬಲಕ ಅಂದ್ರೆ ಹೆಂಗ್ ಹೋಗುದು ದೇವ್ರ?
ಎಡಕ್ಕೆ ಹೋಗಿ ಬಲಕ್ಕೆ ಹೊಳಿದ್ರ ಅಲ್ಲಿ ಬೀಚ್ ಜಲ ಕಣ್ ಸಿಗ್ತಾವ, ಅಲ್ಲಿ ಹೆಣ್ಮಕ್ಳು ಕುಂತಿರ್ತಾರ.
ಹಾ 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 ಅವ್ರ ಕಡೆಯಿಂದ ಕೆಡಿ ಕಾಲ್ ಕಾಲ ಮರಲೆ ಬಡ್ಸ್ಕೊಂಬ ಅಂತೀಯ.
ಏ ಯಾಕಲೆ ಏನಾತ?
ಮತ್ತೆ ಪಿಜ್ಜಾ ಕಂಡ ಎದಕ್ ಕೂತಿರ್ತಾರ ಅವ್ರು?
ಅದು ನಿತ್ಯ ಅನ್ನದಾಸೋಹ ಮಠ ಅಲ್ಲ, ಹೆಣ್ಣು ಮಕ್ಕಳಲ್ಲಿ ಅಕ್ಕಿ ಬ್ಯಾಳೆ ಹಸನು ಮಾಡ್ತಿರ್ತಾರ.
ಓ ಓ ಓ ಓ ಹಾ ಹಾ, ಅವ್ರು ಹಳ್ಳ ಹಾಕ್ತಿರ್ತಾರ ತಲ್ಲೆ.
ಊಟ ಕೊಡ್ತೇನಂತ.
ಹಾ, ಅದೇ ಅದೇ. ಹಾ, ಮುಂದ್ರಿ
ಅಲ್ಲಿಂದ ಸ್ವಲ್ಪ ಮುಂದೆ ಹೋದ್ರೆ ದೊಡ್ಡ ಒಂದು ಗಟ್ರ ಸಿಗ್ತೈತಿ.
ಆ ಗಟ್ಟದಾಗ ಇಬ್ರು ಜಿಗಿದು ಬಿಡುನ್ರಿ.
ಜಿಗ್ಯಾಕ ಹೋಗ್ತೀಯಲ್ಲೋ ಮರ, ಹಂಗ ಚಿಂಪುಡಿಸ್ಕೊಳ್ಳೋದು.
ನೀವು ಅಂದ್ರಲ್ರಿ ಚುಪ್ಪರ್ಸೋದ್ರ ಜಾಗ ಮಾಡ್ಸಿದಲ್ರಿ.
ಹಾ, ಏನಿಲ್ಲ.
ಆಯ್ತು.
ಅಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಹತ್ತುವುದು ಮೊದಲಿಗೆ ಮುಖಮಠ, ಅಲ್ಲಿಂದ ಸ್ವಲ್ಪ ಕೆಳಗೆ ಬಂದರೆ ಹತ್ತುವುದೇ ಕುತ್ತಿಗೆ ಮಠ, ಅಲ್ಲಿಂದ ಸ್ವಲ್ಪ ಕೆಳಗೆ ಬಂದರೆ ಹತ್ತುವುದೇ ಎದೆ ಮಠ.
ಹಾ ಹಾ,
ಆ ಎದೆ ಮಠದಲ್ಲಿ ಶಿವ ಸೃಷ್ಟಿ ಮಾಡಿದ ಎರಡು ಜೋಡು ಲಿಂಗಗಳಿವೆ.
ಕೈ ಕೈ ಕೈ.
ನಮಸ್ಕಾರ ಮಾಡ್ರಿ. ಆ ಜೋಡು ಲಿಂಗಗಳಿಗೆ ನಮಸ್ಕರಿಸಿ
ಓಂ ಬ್ರಹ್ಮಾನಂದ ಓಂಕಾರ
ಆತ್ಮಾನಂದ ಸಹಕಾರ ಓಂ ವೇದಾಂತ ಜಯಕಾರ ವೇದಾಂತ ನಮಸ್ಕಾರ ಹೇ ಶುಭಕರ ದಿನಕರ ನೆರೆಗೆ ಬಾ ಈ ಧರಣಿಯ ದೇಗುಲ ಹರಸಿ ಬಾ ತಿಳಿಸು ಬಾಳಿನ ಅಹಂ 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 ಅಹಂ.
ಮುಂದ್ರೆ
ಅಲ್ಲಿಂದ ಸ್ವಲ್ಪ ಕೆಳಗೆ ಬಂದರೆ ಹತ್ತುವುದೇ ಹೊಂಕಳೇಶ್ವರನ ಹೊಂಟ್ಲ.
ಯಪ್ಪ, ಇಲ್ಲಿ ಮಾತ್ರ ನಾ ಸುರಂಗ ಹೊಡೆದ ನಂಗ
ಈ ಸುರಂಗದಾಗ ಹೆಂಗ್ ಸುರಂಗ ಬಿಡ್ತಿಲ್ಲ?
ಕೈಕಾಲ ಮಾರಿ ತಗೊಳ್ಳ.
ಬ್ಯಾಡ, ಹಂಗ ಚಿಮುಕ್ ಬಿಡ್ಕೋದಿಂಗ.
ಅಲ್ಲೇ ತುಂಬಿಸ್ಕೋದ್ರೆ ಆಯ್ತು.
ಹಾ, ಅಲ್ಲಿಂದ ಸ್ವಲ್ಪ ಮುಂದೆ ಹೋಗ್ರಿ, ಅಲ್ಲಿ ಹತ್ತುವುದೇ ಬ್ರಹ್ಮಾಂಡ.
ಜನ ಓದಿರ್ಬೇಕು ಬ್ರಹ್ಮಾಂಡ ಬ್ರಹ್ಮಾಂಡ ಸ್ವಾಮಿಗಳು.
ಅಲ್ಲಿ ಹೋಗ್ರಿ, ನಮ್ಮ ಅಜ್ಜ ಹಿಂಗ್ ಸೆಟ ಬಿದ್ದಿರ್ತಾರೋ, ಹೋಗಿ ಅವಸರಿ ಎತ್ತರ
ಹೆಂಗಾರ ಕುಳು ಹಾಕ್ರಿ, ನಮ್ಗೇನ್ ಬೇಕು? ಮಕ್ಕಳು ಬೇಕು. ಮಕ್ಕಳು ಹಾಕೊಟ್ರ ಸಾಕು. ಹೆಂಗೈತಿಲ್ಲ?
ಬರಗೆಟ್ಟ ನಾವ.
ನಮಗೂ ಅಂತವ್ರ ಬೇಕಾಗ್ಯಾರ.
ಮತ್ತಿನ್ನೊಂದು, ಅವು ಮನುಷ್ಯರ ಹುಟ್ಟಿಲ್ಲ,
ಮತ್ತಾರು ಹುಟ್ಟ್ಯಾನ್ರಿ?
ದೇವಲೋಕದಿಂದ ದರಿಗಿಳದ.
ಓ ಹೋ ಹೋ, ದೇವತಾ ಪುರುಷರಲ್ಲಿ ನೀವು ಪಾತ್ರಪ್ಪ ಪಾತ್ರ.
ಏ ಮುಟ್ಟಬೇಡ ಅಂತ ಹೇಳಿಲ್ಲ, ತೆಗಿಲ್ಲ ಮೂರನೇ ಕಣ್ಣ.
ತೆಗಿಯೋ ನಿನ್ನ ಅವನು ತೆಗಿ. ಏನು ಅಂಟಿ ಆಗಲಿಂದ ನೋಡಕ್ಕೆ ಹೋಗ್ಲಿ ಬಿಡು. ಸ್ವಾಮಿ ಮಗ ನಿಂದೇ ಬಿಸಿ ತೆಗಿಯೋದು ಮೂರಕ್ಕೆ ಜಜ್ಜೆಗೆ ಬಿತ್ತು. ತೆಗಿಯೋ ನಿನ್ನ ಅವನು ತೆಗಿ. ತೆಗಿತೇನೆ ನಿನ್ನ.
ಕೂಲ್ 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 ಬರ್ತಾ ಕೂಲ್.
ಆಗಲಿಂದ ಬಯಕತ್ತಿಲ್ಲ.
ಏನ್ ಬೈದ್ನಿ?
ಮತ್ತೆ ಸುಡ್ತಾನಂದ್ರ
ಹಂಗ ಸುಮ್ಮ ಅನ್ಸಾಕ ಹೇಳಿ ನಾನು ನಿನ್ನ.
ಮತ್ತೆ ಆಗಲೇ ಮತ್ತೆ ಸುಡ್ತಾನ ಆತಿದ್ದಿ.
ಇಲ್ಲ ಇಲ್ಲ, ಮೂರನೇ ಕಣ್ಣ ರೆಸ್ಟಿಗೆ ಬಿಟ್ಟಿವಿ ನಾವು.
ಮತ್ತೆ ಆಗಲೇ ತೆಗಿತಿದ್ದೆ.
ಇಲ್ಲ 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 ಇಲ್ಲ, ಏನಿಲ್ಲ ಏನಿಲ್ಲ.
ಏನಿಲ್ಲ, ಅರಿವಿ ಬಿಟ್ಟೆನ ನೋಡವಂತ.
ಹಾ ಹಾ, ಏನಿಲ್ಲ ಏನಿಲ್ಲ.
ಏನಿಲ್ಲ ನೋಡ.
ನಿಮ್ ಮಟ್ಟಿಗೆ ಬರ್ಬೇಕಂದ್ರೆ ಏನೇನ್ ತರ್ಬೇಕ್ರಿ?
ಏನ್ ಭಾಳ ತರಬೇಡ್ರಿ.
ಆಯ್ತ.
ಅಲ್ಲ ಬಾಯ್ ಭಾಳ ಪ್ರೀತಿಯಿಂದ ಕೇಳಾಕತ್ತಿ.
ಹ್ಮ್
ನೋಡು, ಒಂದು 4 ಕೆಜಿ ಚಿಕ್ಕನ್ ತಗೋ, ಒಂದು 30 ಕೆಜಿ ಪೇರು ಅಂತ ತಗೋ, ಒಂದು 10-20 ಡಜನ್ ಬಾಳೆಹಣ್ಣು ತಗೋ, ಆಮೇಲೆ ತತ್ತಿ.
ಹಾ ಹ್ಮ್ ಹ್ಮ್ ಯಪ್ಪ, ಏನ್ ನೀವು ತತ್ತಿದ್ದೇನೆ
ಸ್ವಾಮಿಯರಾಗಿ ತತ್ತಿ ತಿಂತೀಯ?
ಏ ತೂಚ್ಕೋ, ಯಾರು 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 ಏನಂದ್ರ
ಈಗ ನಿನ್ನ ಲೋಪ
ಉದ್ದಟ್ಟನ್ನ ಹೋಗಿ ತತ್ತಿ ಅನ್ನ.
ಅದ ಹೆಂಗಂದಿಪ್ಪ?
ಹೂ ಅನ್ನುವ ಅಕ್ಷರ ಒಳಗೆ ನುಂಗಿ ತತ್ತಿ ಅನ್ನೋದನ್ನ ಹೊರಗೆ ಬಿಟ್ಟು.
ನಮಗ ತತ್ತಿ ಅನ್ನೋದು ಅಷ್ಟೇ ಕೇಳಿಸ್ತಪ್ಪ.
ಇಲ್ಲ ಇಲ್ಲ ಇಲ್ಲ, ಹೂ ಹೂ ಅಷ್ಟ.
ತತ್ತಿ ತತ್ತಿ ಯಪ್ಪ, ಇವ್ರು.
ಎಲ್ಲ ನೀವು ಗುಡ್ಯಾಗ ಕೂತಿರ್ತೀರೋ, ಮಠದಾಗ ಕೂತ ಇಲ್ಲ ಮಠದ ಮುಂದಿಟ್ಟ ಮಾರ್ತೀರೋ?
ಏ, ನಾವ್ ಏನಾರ ಯಾಕೆ ಮಾಡವಲ್ಲಿ? ಅದನ್ನ ತಗೊಂಡ್ ಏನ್ ಮಾಡವ? ತೆಗೆ. ಏ,
ತೆಗಿತೀನಿ ಅಂತಿದ್ಯಾ? ಏನಿಲ್ಲ.
ಹಾ, ಭಕ್ತಿ ಗೀತೆ, ಭಕ್ತಿ ಗೀತೆ.
ತೆಗಿತೆ. ಕಮ್ಮಿ ಕಮ್ಮಿ.
ಓಂ ನಮ ಶಿವಾಯ, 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 ಓಂ ನಮ ಶಿವಾಯ. ಏನ ಚಂದ ಕಾಣತೀರಿ ಯಾವ ಊರು ಹೆಣ್ಣ, ಎಂತ ಬೆಳ್ಳಿ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತೀರಿ ಯಾವ ಊರು ಹೆಣ್ಣ, ಎಂತ ಬೆಳ್ಳಿ ಹುಡುಗಿ ನಿನ್ನ ತುಟಿ ಬಣ್ಣ. ಓಂ ನಮ ಶಿವಾಯ, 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 ಓಂ.
ಏನ್ ಲೇವ, ಇದು ಯಾವ ಭಕ್ತಿ ಗೀತೆ ಅಂತ?
ಇದ್ಯಾವ ಭಕ್ತಿ ಗೀತೆ ಇದು? ನನಗೂ ತಿಳಿಲಿಲ್ಲ.
ಭಕ್ತಿ ಗೀತೆ ಜಾನಪದ ಆಡೋದು ಮಾಡು. ಸ್ವಾಮಿ ಅಡ್ಬಿಟ್ಟಿದಂಗ ಅಂತನ್ಲೆ. ಇವನ ಹಿಂಗದಾರ ಮತ್ತೆ ಗಾಡ್ ಆಫ್ ಹೆಂಗದಾರೋ ಏನೋ.
ಆದ್ರೂ ನಮ್ಮ ಮಕ್ಕಳಕ್ಕ ಅಂತ ಕೇಳಕ್ಕೆಲ್ಲ ಒಂದ್ ಐದು ಮಕ್ಕಳು ಕೇಳೇ ಬಿಡು.
ಅದನ್ನೇ ಅಂದೆ, ಐದು ಮಕ್ಕಳು ನಮಗ ತಿನ್ನಾಕ ಕೂಡಲ್ಲ, ಒಂದ್ ಎರಡು ಕೇಳ್ಬಿಡು ಸಾಕ.
ಹಾ. ಹಂಗಲ್ಲ. ಅಯ್ಯ, ನಾನು ಸತ್ತಾಗ ಯಾರು ಬರ್ತಾರಲ್ಲ ಯಾರಿಗ್ ಗೊತ್ತು? ಅದಕ್ಕೆ ನಾ ಹೊರಕ ಮುಂದೊಂದು ಲಪ್ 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 ಹೊಯ್ಕೊಳಕ.
ಹಾ, ಯಾ ಸಣ್ಣ ಬೆಳೆದೆ ನೀನು. ನೀ ನಿನ್ ಹೆಂಗತ್ಲೆಲ್ಲ ಹಂಗ ಐದ್ ಮಕ್ಳು ಕೇಳಿಬಿಡು. ನಾವು ನಾಲ್ಕು ಹೊರ ಗಂಡ ಒಂದ್ ಹೋಗ್ಕೊಳಕ್ ಏನ್ ಐದು ಮಕ್ಳು ಕೇಳಿ ನಡಿ ನಡಿ.